ಅಲ್ಲಿ ಕೆಲಸ ಇದೆ, ಹಾಗಾಗಿ ಬರಲಾಗಲಿಲ್ಲ ಎಂದು ಹೇಳ್ತಿದ್ರು. ಈಗ ನೋಡಿದ್ರೆ ಇದ್ದಕ್ಕಿದ್ದ ಹಾಗೆ ಹೀಗಾಗಿದೆ. ಇನ್ನು ನಮಗೆಲ್ಲ ಯಾರು ದಿಕ್ಕು ಎನ್ನುತ್ತಾ ವಸುಂಧರ ತನ್ನ ಒಡಲ ದುಃಖವನ್ನು ತೋಡ್ಕೊಂಡ್ಳು. ಆದರೆ ಇಲ್ಲಿ ಯಾರೂ ಯಾರಿಗೂ ಸಮಾಧಾನ ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಎಲ್ಲರೂ ಸಮಾನ ದುಃಖಿಗಳೇ ಆಗಿದ್ರು. ತಿಥಿಯ ಕಾರ್ಯಗಳೆಲ್ಲ ಮುಗಿದ ಮೇಲೆ ವಸುಂಧರ, ನಾನು ದೇವನಹಳ್ಳಿಗೆ ಹೋಗ್ತೇನೆ ಎಂದ್ಲು. ಬೇಡ, ಮೂರು ತಿಂಗಳು ಇಲ್ಲೇ ಇದ್ದು ನಂತರ ಹೋಗಿ ಎಂದು ಎಲ್ಲರೂ ಹೇಳಿದರು. ಹಾಗಾಗಿ ಮೂರು ತಿಂಗಳು ಕಳೆಯುತ್ತಲೇ ತಾನು ದೇವನಹಳ್ಳಿಗೆ ಹೊರಟ್ಲು. ನಾಗೇಂದ್ರ ತನ್ನ ಕೆಲಸದ ಮೇಲೆ ಹೊರಟನು. ಪ್ರಸಾದ್ ಮತ್ತು ಶ್ಯಾಮ್ ಸುಂದರ್ ಇಬ್ಬರು ಬೆಂಗಳೂರಿಗೆ ಹೊರಟರು. ಪ್ರಸಾದ್, ಇನ್ನು ಒಂದೇ ವರ್ಷ ಅತ್ತಿಗೆ, ನಾನು ಇಲ್ಲಿಗೆ ಬಂದ್ಬಿಡ್ತೇನೆ, ನನ್ನ ಓದು ಮುಗಿಯುತ್ತದೆ ಎಂದು ಅತ್ತಿಗೆಗೆ ಹೇಳಿ ಅಣ್ಣ ತಮ್ಮಂದಿಬ್ಬರು ಹೊರಟರು. ಎಲ್ಲರೂ ಇದ್ದಾಗ ಪಂಕಜಮ್ಮ ಸಮಾಧಾನವಾಗಿ ಇದ್ಲು. ಎಲ್ಲರೂ ಒಂದೇ ಸಲ ಹೊರಟಾಗ ಮನೆ ಬಿಕ್ಕೋ ಅನಿಸಿತು. ಪದೇ ಪದೇ ಮಾವನನ್ನು ನೆನಪು ಮಾಡ್ಕೊಳ್ತಿದ್ಲು. ರಾಮಸ್ವಾಮಿ, ನಾಗಮ್ಮ ಇಬ್ಬರು ನಾವೆಲ್ಲ ಇದ್ದೀವಿ, ಧೈರ್ಯವಾಗಿರು ಎಂದು ಸಮಾಧಾನ ಹೇಳ್ತಿದ್ರು. ಕೋಮಲಮ್ಮನಿಗೆ ಈಗ ಯಾವ ಅಡ್ಡಿ ಆತಂಕಗಳು ಇರಲಿಲ್ಲ. ಇಷ್ಟು ದಿನ ತಂದೆಯ ಭಯವಿತ್ತು, ಈಗ ಅವಳ ದಾರಿ ಸುಗಮವಾಯಿತು. ಆಡಿದ್ದೇ ಆಟವಾಯಿತು. ಏನು ಮಾಡಿದರೂ ಕೇಳುವವರು ಯಾರೂ ಇರಲಿಲ್ಲ. ಅಂದಿನಿಂದ ಆಕೆಯ ಕೈ ಚಳಕ ಆರಂಭವಾಯಿತು. ಮನೆಯ ಎಲ್ಲ ಕೆಲಸ ಪಂಕಜಮ್ಮನೇ ಮಾಡ್ತಿದ್ಲು. ಅಡಿಗೆ ಮಾಡುವ ಅಕ್ಕಿ ಬೇಳೆ ಎಲ್ಲ ಕೋಮಲಮ್ಮ ಅಳತೆ ಪ್ರಕಾರವಾಗಿ ಕೊಡ್ತಿದ್ಲು. ಅಡಿಗೆ ಆದಮೇಲೆ ಪಂಕಜಮ್ಮ ಅಡಿಗೆ ಮನೆಗೆ ಹೋಗುವ ಹಾಗಿರಲಿಲ್ಲ. ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಮನೆಯಲ್ಲಿ ಸ್ವಚ್ಛಗೊಳಿಸೋದು, ಹೀಗೆ ಕೆಲಸಗಳನ್ನು ಮಾತ್ರ ಮಾಡಿಕೊಂಡಿರಬೇಕಾಗಿತ್ತು. ಪಂಕಜಮ್ಮನ ಮಕ್ಕಳು ಹಸಿವು ಎಂದು ಅಳ್ತಿದ್ರೂ ಅವರಿಗೆ ಊಟ ತಿನ್ನಿಸುವ ಹಾಗಿರಲಿಲ್ಲ. ಹಸಿವನ್ನು ತಾಳದೆ ತಾಯಿಯನ್ನು ಪೀಡಿಸುತ್ತಿದ್ದರೂ ಮಕ್ಕಳ ಮಕ್ಕಳ ಹಸಿವನ್ನು ತೀರಿಸಲಾರದೆ ಅಸಹಾಯಕಳಾಗಿದ್ಲು. ಅಳುತ್ತಿದ್ದ ಮಕ್ಕಳನ್ನು ಎತ್ಕೊಂಡು ಸುಧಾರಿಸುತ್ತಿದ್ದಾಗ ಕೋಮಲಮ್ಮ ನೋಡಿದ್ರೆ, ಏನೋ ಮಕ್ಕಳು ಎಷ್ಟು ತಿಂದರೂ ಹಸಿವು ಹಿಂಗಲ್ಲ, ನಮ್ಮ ಅಣ್ಣನ ಸಂಪಾದನೆಯೆಲ್ಲ ಇವರ ಹೊಟ್ಟೆ ತುಂಬಿಸೋದಕ್ಕೆ ಸಾಲಲ್ಲ, ಕೆಲಸ ಮಾಡೋದನ್ನು ತಪ್ಪಿಸ್ಕೊಳ್ಳಲು ಇದೊಂದು ನೆಪ, ಮಕ್ಕಳನ್ನು ಎತ್ಕೊಂಡು ಕೂತಿರೋದು ಎಂದು ಗೊಣಗಾಡುತ್ತಲೇ ಇದ್ಲು. ಕೋಮಲಮ್ಮನ ಗುಣಗಾಟವನ್ನು ಕೇಳಿಸಿಕೊಳ್ಳಲಾಗದೆ ತನ್ನ ಕೆಲಸವನ್ನು ಮಾಡುತ್ತಿದ್ಲು ಪಂಕಜಮ್ಮ. ಮಕ್ಕಳ ಅಳುವನ್ನು ಕೇಳಿಸಿಕೊಳ್ಳದ ಕಿವುಡಾಗಿಬಿಟ್ಲು. ಇದನ್ನೆಲ್ಲ ನೋಡುತ್ತಿದ್ದ ನಾಗಮ್ಮನಿಗೆ ಕರುಳು ಹಿಂಡಿದಂತಾಗ್ತಿತ್ತು. ಏಕೆ ಹೆಣ್ಣಾಗಿ ಮಕ್ಕಳ ತಾಯಿಯಾಗಿ ಹಸಿದು ಅಳುವ ಮಕ್ಕಳಿಗೆ ಊಟ ಹಾಕದೆ ಹೀಗೆ ಗೋಳಾಡಿಸ್ತಿದ್ದಾಳೆ ಎನ್ಕೊಂಡು ಮಕ್ಕಳನ್ನು ಕರೆದುಕೊಂಡು ಹೋಗಿ ಊಟ ಬಡಿಸ್ತಿದ್ಲು. ಅದನ್ನು ಸಹ ಕೋಮಲಮ್ಮ ಸಹಿಸ್ತಿರ್ಲಿಲ್ಲ. ಎಲ್ಲ ಬಂದು ಮನೆಯಲ್ಲಿ ಸೇರಿಕೊಂಡು ಮನೆಯನ್ನು ದೋಚುತ್ತಾರೆ ಎನ್ನುತ್ತಾ ಗೊಣಗಾಡ್ತಿದ್ಲು. ಇದರಿಂದ ನಾಗಮ್ಮನಿಗೆ ಇವರ ಮನೆ ಕಡೆ ಬರಲು ಮನಸ್ಸಾಗದೆ ಬರ್ತಿರ್ಲಿಲ್ಲ.
ಆದರೆ ಮಕ್ಕಳು ಅಳುವಾಗ ಅದನ್ನು ನೋಡಿ ಸಹಿಸಲಾಗದೆ ಬಂದು ಮಕ್ಕಳನ್ನು ಕರೆದುಕೊಂಡು ಹೋಗಿ ತನ್ನ ಮನೆಯಲ್ಲೇ ತಾನೇ ನೋಡ್ಕೊಳ್ತಿದ್ಲು. ನಾಗೇಂದ್ರ ಬಂದಾಗ ರಾಮಸ್ವಾಮಿ ಮತ್ತು ನಾಗಮ್ಮ ಇಬ್ಬರು ಅಲ್ಲಿರೋದು ಬೇಡ, ಅವರನ್ನು ಅವರ ಸ್ವಂತ ಊರಿಗೆ ಕಳಿಸ್ಬಿಡೋಣ, ಮನೆಯನ್ನೆಲ್ಲ ದೋಚಿಬಿಡ್ತಾರೆ, ಊಟ ತಿಂಡಿ ಎಲ್ಲ ಇಲ್ಲೇ ಮಾಡ್ತಾರೆ, ಅತ್ತಿಗೆ ಎಲ್ಲವನ್ನೂ ಸಾಗಿಸ್ತಾರೆ, ಹೀಗಾದರೆ ನಮ್ಮ ಸಂಸಾರದ ಗತಿ ಏನು? ಅಕ್ಕಿ ರಾಗಿ ತರಕಾರಿ ಎಲ್ಲವೂ ಅವರ ಮನೆಗೆ ಕಳುಹಿಸ್ತಾಳೆ. ಎರಡು ಚೀಲ ಭತ್ತವನ್ನು ಅಕ್ಕಿ ಮಾಡಿ ಇನ್ನು ಒಂದು ತಿಂಗಳಲ್ಲೇ ಆಗಲೇ ಮುಗಿದೋಗಿದೆ ಎಂದು ಹೇಳ್ತಿದ್ಲು. ಹಾಗಾದರೆ ನಾಗೇಂದ್ರ ಏನು ಮಾತನಾಡದೆ ಸುಮ್ಮನೆ ಇರುತ್ತಿದ್ದ. ತಂದೆ ಸಾಯುವಾಗ ತನ್ನ ಮಗಳು ಕೋಮಲಮ್ಮನ ಬಗ್ಗೆ ಮಗನಿಗೆ ಹೇಳಿ ಪಂಕಜಳನ್ನು ಚೆನ್ನಾಗಿ ನೋಡ್ಕೋ, ಕೋಮಲಳಿಂದ ತುಂಬ ನೋವು ಅನುಭವಿಸ್ತಿದ್ದಾಳೆ ಎಂದು ಎಚ್ಚರಿಸಿದ್ರು. ಆದರೆ ಕೋಮಲ ಯಾಕೆ ಹೀಗೆಲ್ಲ ಮಾಡ್ತಾಳೆ, ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತಾಳೆ, ಮನೆ ಕೆಲಸವನ್ನು ತಾನೇ ಮಾಡ್ತಾಳೆ. ಆದರೆ ಪಂಕಜ ನಾನು ಬಂದಾಗಲೂ ನನ್ನ ಬಗ್ಗೆ ಕಾಳಜಿ ವಹಿಸದೆ ಹೊರಗಿನ ಕೆಲಸವನ್ನು ಮಾಡ್ತಾ ಕಾಲ ಹಾಕ್ತಾಳೆ. ಯಾರು ತಪ್ಪು ಎಂದು ನಾನು ಯಾರನ್ನು ಮಾತನಾಡಲಿ? ಆದರೆ ಅಪ್ಪ ಯಾಕೆ ಕೋಮಲ ಬಗ್ಗೆ ಹಾಗೆ ಹಾಗೆಲ್ಲ ಹೇಳಿದ್ರು ಎನ್ನುವ ಗೊಂದಲದಲ್ಲಿ ಇದ್ದನು. ವಿಷಯವೇನೆಂದು ಸರಿಯಾಗಿ ತಿಳ್ಕೊಳ್ಳದೆ ಏನು ಮಾತನಾಡೋದು ಬೇಡ ಎಂದು ಸುಮ್ಮನಿದ್ದನು. ನಾನು ಏನೇ ಹೇಳಿದರೂ ಅಣ್ಣ ಯಾಕೆ ಹೀಗೆ ಮೌನವಾಗಿದ್ದಾರೆ? ನಾನು ಹೇಳುತ್ತಿರುವುದೆಲ್ಲ ಸುಳ್ಳು ಎಂದ್ಕೊಂಡಿದ್ದಾನ? ನನ್ನ ಮೇಲೇನಾದರೂ ಅನುಮಾನ ಬಂದಿದೆಯಾ ಎನ್ನುತ್ತಾ ಕೋಮಲಮ್ಮ ಯೋಚಿಸ್ತಿದ್ಲು. ಗಂಡ ಮನೆಗೆ ಬಂದಾಗಲಾದರೂ ಅವರನ್ನು ಸರಿಯಾಗಿ ನೋಡ್ಕೊಳ್ಳದಿದ್ರೆ ಹೀಗೆ ಕೋಮಲಾಳ ಮಾತುಗಳನ್ನು ಕೇಳಿಕೊಂಡು ನಾನು ಸುಮ್ಮನಿದ್ರೆ ಗಂಡನಿಗೆ ನನ್ನ ಮೇಲೆ ಕೋಪ ಬರ್ಬೋದು. ಆಗ ಅವರು ನನ್ನಿಂದ ದೂರವಾದರೆ ನಾನು ಹೇಗೆ ಬದುಕಲಿ? ಮಕ್ಕಳ ಗತಿಯೇನು? ನಾನು ಹೀಗೆ ಈಕೆಗೆ ಹೆದರ್ಕೊಂಡು ಇದ್ದರೆ ಆಕೆ ಆಟ ಇನ್ನೂ ಹೆಚ್ಚಾಗುತ್ತದೆ. ಮಾವ ಹೇಳಿದ ಹಾಗೆ ಧೈರ್ಯ ತಂದ್ಕೋಬೇಕು, ಇಲ್ದಿದ್ರೆ ನಾನು ಮಕ್ಕಳು ಇವಳ ಹಿಡಿತದಲ್ಲಿ ನಲ್ಗೋಗ್ತೇವೆ ಎಂದ್ಕೊಂಡು ಗಂಡ ಬಂದಾಗ ಏನೇ ಕೆಲಸ ಇದ್ರೂ ಸಹ ಬಿಟ್ಟು ಬಂದ ಗಂಡನ ಯೋಗಕ್ಷೇಮಗಳನ್ನು ನೋಡ್ಕೊಳ್ತಿದ್ಲು. ಇದನ್ನು ಸಹಿಸದ ಕೋಮಲಮ್ಮ ಅತ್ತಿಗೆ, ನೋಡಿ ಮಕ್ಕಳು ಅಳ್ತಿದ್ದಾರೆ, ಅವರಿಗೆ ಹೊತ್ತಿಗೆ ಸರಿಯಾಗಿ ಊಟ ಬಡಿಸಿ, ಪಾಪ ಎಷ್ಟೊತ್ತು ಹಸುವನ್ನು ತಾಳ್ತಾರೆ, ನಾನು ಪಾತ್ರೆಗಳನ್ನು ತೊಳಿತಿದ್ದೇನೆ, ಇಲ್ದಿದ್ರೆ ನಾನೇ ಬಡಿಸ್ತಿದ್ದೆ ಎಂದು ಗಂಡನಿಂದ ದೂರ ಕಳುಹಿಸಲು ಪ್ರಯತ್ನಿಸುತ್ತಿದ್ಲು. ಯಾಕೆ ಪಂಕಜ, ಮಕ್ಕಳಿಗೆ ಸರಿಯಾಗಿ ಊಟ ಹಾಕಲ್ವಾ? ನೋಡು ಹೇಗೆ ಸೊರಗೋಗಿದ್ದಾರೆ. ನಿನ್ನ ಕೆಲಸ ಎಷ್ಟೇ ಇರಲಿ ಅವರು ಚೆನ್ನಾಗಿ ನೋಡ್ಕೋ. ಕೋಮಲಾಳ ಮಕ್ಕಳು ನೋಡು ಎಷ್ಟು ಆರೋಗ್ಯವಾಗಿದ್ದಾರೆ, ಮಕ್ಕಳಿಗಿಂತಲೂ ನಿನಗೆ ಕೆಲಸನೇ ಹೆಚ್ಚಾಯ್ತಾ ಎಂದ. ಗಂಡನ ಮಾತಿಗೆ ಏನೂ ಹೇಳಲಾರದೆ ಮೌನವಾಗಿದ್ಲು. ಯಾಕೆ ಸುಮ್ಮನೆ ಇದೆಯಾ? ನಾನು ಹೇಳಿದ ಮಾತು ನಿನಗೆ ಕೇಳಿಸ್ಲಿಲ್ವಾ? ಪಂಕಜಮ್ಮ ಗಂಡನ ಮುಖ ನೋಡಿದ್ಲು. ಆಕೆಯ ಕಣ್ ತುಂಬಿ ಬಂತು. ಇಷ್ಟಕ್ಕೆಲ್ಲ ಯಾಕೆ ಕಣ್ಣೀರು? ನಾನು ಹೇಳಿದ್ರಲ್ಲಿ ತಪ್ಪೇನಿದೆ? ಅಷ್ಟು ಹೇಳಬಾರ್ದಾ? ಇಷ್ಟೊಂದು ಸೂಕ್ಷ್ಮವಾದರೆ ಹೇಗೆ?
ನೋಡಿ, ನೀವು ಹೇಳಿದ ಮಾತಿಗೆ ನನಗೆ ನೋವಾಗಲಿಲ್ಲ. ಆದರೆ ಇಲ್ಲಿನ ಪರಿಸ್ಥಿತಿ ಬಗ್ಗೆ ನಿಮಗೆ ಗೊತ್ತಿಲ್ಲ. ನಾನು ಹೇಳಿದ್ರೆ ನೀವು ಅದನ್ನು ಕೇಳಿಸಿಕೊಳ್ಳುವ ಸ್ಥಿತಿಯಲ್ಲಿ ಇಲ್ಲ. ನಾನೇನಾದರೂ ಹೇಳಿದ್ರೆ ನೀವು ನನ್ನ ಮೇಲೆ ಸಿಟ್ಟು ಮಾಡ್ಕೊಳ್ತೀರಾ. ನಾನೀಗ ಅಸಹಾಯಕಳಾಗಿದ್ದೇನೆ. ಎಲ್ಲವನ್ನು ನೀವೇ ಕಣ್ಣಿನಿಂದ ನೋಡಿ ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಇದಕ್ಕಿಂತ ಹೆಚ್ಚಾಗಿ ನಾನೇನು ಹೇಳಲಾರೆ ಎಂದು ಕಣ್ಣೀರು ಹಾಕುತ್ತಾ ಹೊರಟೋದ್ಲು. ಯಾಕೆ ಹೀಗಾಡ್ತಿದ್ದಾಳೆ, ಏನಾಯಿತು? ಅಪ್ಪ ಹೇಳಿದಂತೆ ಕೋಮಲಾಳಿಂದೇನಾದರೂ ತೊಂದರೆ ಆಗ್ತಿದ್ಯಾ? ಪಂಕಜಾಳು ಸೊರಗಿ ಹೋಗಿದ್ದಾಳೆ, ಪಾಪ ಮೊಕ್ಕಳ ಮುಖವು ಸೊರಗಿ ಹೋಗಿದೆ. ಪಂಕಜಾಳ ಮಾತನ್ನು ಕೇಳದೆ ನಾನೇನಾದರೂ ತಪ್ಪು ಮಾಡ್ತಿದ್ದೀನಾ ಎಂದು ತನಗೆ ತಾನೇ ಪ್ರಶ್ನೆ ಹಾಕ್ಕೊಳ್ತಿದ್ದನು. ಇಲ್ಲಿ ಏನು ನಡೆಯುತ್ತಿದೆ ಎಂದು ನಾನೇ ಪತ್ತೆ ಹಚ್ಚಬೇಕು ಎಂದು ಯೋಚಿಸಿದನು. ಹೀಗೆ ದಿನಗಳು ಕಳೆಯುತ್ತಿರಲು ಕೋಮಲಮ್ಮನ ವ್ಯಂಗ್ಯ ನುಡಿಗಳು ಕೇಳಲಾರದೆ ರಾಮಸ್ವಾಮಿ ಮತ್ತು ನಾಗಮ್ಮ ಪಂಕಜಾಳ ಮನೆಯ ಹೊರ ಕೋಣೆಯಲ್ಲಿದ್ದವರು ಸ್ವಲ್ಪ ದೂರದಲ್ಲಿದ್ದ ಅವರ ಹಳೆಯ ಮನೆಗೆ ಹೋದರು. ಇದರಿಂದ ಪಂಕಜಮ್ಮನಿಗೆ ಇನ್ನೂ ತೊಂದರೆಯಾಯಿತು. ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದವಳು ಈಗ ದೂರವಾದಾಗ ಪಂಕಜಮ್ಮ ನೊಂದ್ಕೊಂಡ್ಲು. ನೀನು ನೊಂದ್ಕೋಬೇಡಮ್ಮ, ನಾವು ಎಲ್ಲಿಗೆ ಹೋಗ್ತಿದ್ದೀವಿ? ನಿಮ್ಮ ಮನೆಯಿಂದ ಜೋರಾಗಿ ಕೂಗಿದ್ರೆ ಕೇಳಿಸುತ್ತೆ, ನಿಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಳ್ತೇವೆ ಎಂದು ಧೈರ್ಯ ಹೇಳಿದರು. ಸಿರಿತನ ತುಂಬಿ ತುಳುಕುತ್ತಿದ್ದ ಮನೆಯಿಂದ ಬಂದೆ. ನೀನು ಎಷ್ಟೇ ಹಸಿದು ಹೊಟ್ಟೆಗಳ ಹಸಿವನ್ನು ನೀಗಿಸ್ತಿದ್ದ ಮನೆತನ ನಿಮ್ಮದು. ಅಂತ ಮನೆಯಿಂದ ಬಂದ ನಿನಗೆ ಇಂದು ಹೊಟ್ಟೆ ತುಂಬ ಊಟ ಮಾಡಲು ಧೈರ್ಯವಿಲ್ಲದ ಆಗಿದೆ. ನಿನ್ನ ಸ್ಥಿತಿಗೆ ತುಂಬ ಮರುಕವಾಗ್ತಿದೆ ಎಂದಳು ನಾಗಮ್ಮ. ಪಂಕಜಮ್ಮ ಮೂರು ತಿಂಗಳ ಬಸುರಿ. ಸರಿಯಾಗಿ ಕೆಲಸ ಮಾಡಲು ಆಗ್ತಿರ್ಲಿಲ್ಲ. ಆಗಾಗ ತಲೆ ಸುತ್ತು ಬರ್ತಿತ್ತು. ಊಟ ಮಾಡಲು ಆಗದೆ ವಾಕರಿಕೆ ಬರ್ತಿತ್ತು. ತುಂಬ ನಿಶಕ್ತಿಯಿಂದ ಬಳಲಿದಳು. ಕೋಮಲಮ್ಮನಿಗೆ ಇದು ಸಹಿಸಲಾಗುತ್ತಿರಲಿಲ್ಲ. ಕೆಲಸ ಮಾಡಿಕೊಂಡು ಬಿದ್ದಿರದೆ ಇದೊಂದು ಬೇಕಿತ್ತ? ಇಬ್ಬರು ಹೆಣ್ಮಕ್ಳು ಸಾಕಾಗ್ಲಿಲ್ವೇನೋ ಎಂದು ಗೊಣಗಾಡಿಕೊಂಡು ತಿರುಗುತ್ತಿದ್ಲು. ಅತ್ತಿಗೆ ಸುಸ್ತಾಗಿ ಮಲಗಿದ್ರೂ ಸಹ ಏನೆಂದು ವಿಚಾರಿಸ್ತಿರ್ಲಿಲ್ಲ. ಕೊನೆಗೆ ಒಂದು ಲೋಟ ಹಾಲು ಸಹ ಕುಡೀರಿ ಎಂದು ಕೊಡಲಿಲ್ಲ. ನಾಗಮ್ಮನೆ ಹಾಲು ಹಣ್ಣಿನ ರಸವನ್ನು ಬಲವಂತ ಮಾಡಿ ಕುಡಿಸ್ತಿದ್ಲು. ನಾಗೇಂದ್ರಪ್ಪನವರು ಮನೆಯಲ್ಲಿ ಇಲ್ಲ, ನೀನು ಹೀಗೆ ಏನೂ ತಿನ್ನದಿದ್ರೆ ಹೇಗಮ್ಮ ಎನ್ನುತ್ತಾ ಬಿಸಿ ಬಿಸಿಯಾಗಿ ಅನ್ನ ಸಾರು ತಂದು ಕೊಡ್ತಿದ್ರು. ಎರಡು ದಿನ ಹೀಗೆ ಇದ್ಲು. ಕೋಮಲಮ್ಮ ತಾನೇ ಅಡಿಗೆ ಮಾಡಿ ಮಕ್ಕಳನ್ನು ಶಾಲೆಗೆ ಕಳಿಸ್ತಿದ್ಲು. ಆದರೆ ತನ್ನ ಅಣ್ಣನ ಮಕ್ಕಳನ್ನು ಮಾತ್ರ ಶಾಲೆಗೆ ಕಳಿಸ್ತಿರ್ಲಿಲ್ಲ. ಅವರ ಊಟ ತಿಂಡಿಯ ಬಗ್ಗೆ ತಲೆ ಕೆಡಿಸಿಕೊಳ್ತಿರ್ಲಿಲ್ಲ. ಹಸಿದ ಮಕ್ಕಳು ಪಾಪ ಎಷ್ಟೊತ್ತು ಸುಮ್ಮನಿರ್ತಾರೆ. ಅತ್ತೆಯ ಬಳಿಗೆ ಬಂದು ಊಟ ಕೇಳಿದಾಗ ನನಗೆ ಬೇರೆ ಕೆಲಸವಿದೆ, ನೀವು ಹೋಗಿ ಬಡಿಸ್ಕೊಳ್ಳಿ ಎಂದು ಹೇಳ್ತಿದ್ಲು. ಇದೆಲ್ಲವನ್ನು ನೋಡಿ ಸುಮ್ಮನಿರಲಾರದೆ ಪಂಕಜಮ್ಮ ತಾವೇ ಹೋಗಿ ಬಡಿಸ್ತಿದ್ರು. ಆದರೆ ಉಪ್ಪು ಖಾರವಿರದ ಸಾರು ತಿನ್ನಲಾಗದೆ ಮಕ್ಕಳು ಗಲಾಟೆ ಮಾಡಿದ್ರು. ಹಾಗಾಗಿ ಎರಡು ದಿನಗಳು ನಾಗಮ್ಮನ ಮನೆಯಲ್ಲಿ ಇದ್ರು ಮಕ್ಕಳು. ಮನೆಗೆ ಬಂದ ನಾಗೇಂದ್ರ ಮಲಗಿದ ಹೆಂಡತಿಯನ್ನು ನೋಡಿ ಗಾಬರಿಯಿಂದ ಏನಾಯಿತು ಎಂದನು. ಪಂಕಜಮ್ಮ ಗರ್ಭಿಣಿಯಾಗಿರುವ ವಿಚಾರ ತಿಳಿದು ಆಸ್ಪತ್ರೆಗೆ ಕರೆದುಕೊಂಡು ಹೋದನು. ವೈದ್ಯರು ಪರೀಕ್ಷಿಸಿ ತುಂಬ ನಿಶಕ್ತಿ ಇರೋದ್ರಿಂದ ಹಣ್ಣು ಹಾಲು ಚೆನ್ನಾಗಿ ತಗೋಬೇಕು, ಹೆಚ್ಚು ಓಡಾಡಬಾರ್ದು, ವಿಶ್ರಾಂತಿ ಬೇಕು ಎಂದು ಸಲಹೆಗಳನ್ನು ನೀಡಿ ಔಷಧಿ ಕೊಟ್ಟರು. ಪಂಕಜಮ್ಮ ಮನೆಗೆ ಬಂದವರೇ ಮಲಗಿಕೊಂಡ್ರು. ಇಬ್ಬರು ಹೆಣ್ಮಕ್ಕಳೇ ಇದ್ದಿದ್ರಿಂದ ಒಂದು ಗಂಡು ಮಗುವಾಗಲಿ ಎಂದು ದಂಪತಿಗಳ ಆಸೆ ಪಟ್ಟಿದ್ರು. ಬಿಡುವಿಲ್ಲದೆ ದುಡಿತ ಹಾಗೂ ಸರಿಯಾದ ಊಟವಿಲ್ಲದೆ ಸೊರಗಿ ಹೋಗಿದ್ಲು. ಹಾಗಾಗಿ ಮೇಲೇಳಲು ಆಗದೆ ಮಲಗಿದ್ಲು. ಕೋಮಲಮ್ಮ ಅಣ್ಣ ಮನೆಯಲ್ಲಿ ಇರುವವರೆಗೂ ಎಲ್ಲ ಕೆಲಸವನ್ನು ಮಾಡಿಕೊಂಡಿದ್ದು ಅತ್ತಿಗೆಗೂ ಹೊತ್ತೊತ್ತಿಗೆ ಊಟ ಮಾಡಲು ಬಲವಂತ ಮಾಡ್ತಿದ್ಲು. ಅಣ್ಣನ ಮಕ್ಕಳನ್ನು ಸಹ ಚೆನ್ನಾಗಿ ನೋಡಿಕೊಂಡು ಶಾಲೆಗೆ ಕಳಿಸ್ತಿದ್ಲು. ದಿನ ಕಳೆಯೋದೇ ಆಕೆಗೆ ಸಾಕಾಗ್ತಿತ್ತು. ಇನ್ನು ಅತ್ತಿಗೆಗೆ ಹೆರಿಗೆ ಆಗುವವರೆಗೂ ಹೇಗೆ? ಎಲ್ಲರ ಚಾಕ್ರಿ ಮಾಡಿಕೊಂಡಿದ್ರೆ ನಾನು ಹೆಣವಾಗ್ತೀನಿ, ಏನಾದರೂ ಉಪಾಯ ಮಾಡಿ ತಪ್ಪಿಸ್ಕೊಳ್ಳಬೇಕೆಂದುಕೊಂಡ್ಳು. ನಾಗೇಂದ್ರ ಹೆಂಡತಿಗೆ ಆದಷ್ಟು ಎಚ್ಚರವಾಗಿರಲು ಹೇಳಿ ತಂಗಿಗೂ ಚೆನ್ನಾಗಿ ನೋಡಿಕೊಳ್ಳುವಂತೆ ಹೇಳಿ ತಾನು ಹೊರಟನು. ಅಣ್ಣ ಹೇಳಿದಾಗ ನೀವೇನು ಚಿಂತೆ ಮಾಡಬೇಡಿ ಅಣ್ಣ, ಅತ್ತಿಗೆಯನ್ನು ನಾನು ಚೆನ್ನಾಗಿ ನೋಡ್ಕೊಳ್ತೇನೆ ಎಂದು ಹೇಳಿದ್ಲು ಕೋಮಲಮ್ಮ. ತಂಗಿಯ ಮಾತು ನಂಬಿ ತನ್ನ ಕೆಲಸದ ನಿಮಿತ್ತ ಹೊರಟನು ನಾಗೇಂದ್ರ. ಗಂಡ ಹೊರಟು ನಿಂತಾಗ ಪಂಕಜಮ್ಮನಿಗೆ ಹೆದರಿಕೆಯಾಗ್ತಿತ್ತು. ಯಾಕೆಂದರೆ ಕೋಮಲಮ್ಮನ ಗುಣ ಎಂಥದು ಎಂದು ಅರಿತಿದ್ಲು. ಇನ್ನು ಮನೆ ಕೆಲಸವೆಲ್ಲ ತನ್ನ ಪಾಲಿಗೆ ಬೀಳುತ್ತದೆ, ಇದನ್ನು ಗಂಡನಿಗೆ ಹೇಳಿದರೆ ಅವರು ನಂಬೋದಿಲ್ಲ ಎಂದು ಭೀತಿಗೊಂಡ್ಳು. ಆದರೆ ಏನು ಮಾಡುವ ಹಾಗಿಲ್ಲ, ಅನುಭವಿಸಲೇಬೇಕು ಎಂದು ತನಗೆ ತಾನೇ ಹೇಳ್ಕೊಂಡ್ಳು. ಪಂಕಜಮ್ಮನ ಊಹೆ ನಿಜವಾಯಿತು. ನಾಗೇಂದ್ರ ಹೊರಟ ಎರಡು ದಿನಗಳಿಗೆ ಕೋಮಲಮ್ಮ, ನಮ್ಮ ಅತ್ತೆಯವರಿಗೆ ಮೈಯಲ್ಲಿ ಹುಷಾರಿಲ್ಲ, ನನಗೆ ಬರಲು ಹೇಳ್ಕಳಿಸಿದ್ದಾರೆ, ನಾನು ಹೋಗಿ ನೋಡಿಕೊಂಡು ಬೇಗನೆ ಬಂದ್ಬಿಡ್ತೇನೆ ಎಂದು ಹೇಳಿ ಪಂಕಜಮ್ಮ ಮಾತನಾಡಲು ಅವಕಾಶ ಕೊಡದೆ ಹೊರಟೇ ಬಿಟ್ಲು. ಅಸಹಾಯಕತೆಯಿಂದ ಪಂಕಜಮ್ಮನಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ದೇವರು ಈ ಸಲವಾದರೂ ಒಂದು ಗಂಡು ಮಗುವನ್ನು ಕೊಡ್ತಾನೇನೋ ಎಂದು ಆಸೆಯಿಂದ ಇದ್ಲು. ಓಡಾಡಿ ಆಯಾಸ ಮಾಡಿಕೊಂಡ್ರೆ ಗರ್ಭಪಾತವಾಗುವ ಸಾಧ್ಯತೆ ಇದೆ ಎಂದು ವೈದ್ಯರು ಎಚ್ಚರಿಸಿದರು. ವೈದ್ಯರು ಹೇಳಿದಂತೆ ಕೇಳ್ಕೊಂಡಿದ್ರೆ ಮನೆಯಲ್ಲಿ ಮಾಡುವವರು ಯಾರು? ಕೋಮಲಮ್ಮನ ಗಂಡ ಮಕ್ಕಳು ಸಹ ಇಲ್ಲೇ ಇದ್ರು. ಎಲ್ಲರನ್ನೂ ಬಿಟ್ಟು ತಾನೊಬ್ಬಳೇ ಹೋಗಿದ್ಲು. ಎತ್ತ ತಾಯಿಗೆ ಹುಷಾರಿಲ್ಲದಿದ್ರೆ ಮಗನಾದರೂ ಹೋಗಿ ನೋಡ್ಕೊಳ್ಬೇಕು. ಆದರೆ ಹೆಂಡತಿ ತನ್ನ ಮನೆಗೆ ಹೋದರೂ ಸಹ ತಾಯಿಯ ಬಗ್ಗೆ ಯೋಚಿಸದೆ ತಾನು ಮಾತ್ರ ಅತ್ತೆ ಮನೆಯಲ್ಲೇ ಇದ್ದನು. ಕೋಮಲಮ್ಮನ ಗಂಡ ಸುಧಾಕರ ಹಾಗೂ ಪಂಕಜಮ್ಮ ಒಮ್ಮೆ ಕೇಳಿದರು, ನಿಮ್ಮ ತಾಯಿಯವರಿಗೆ ಹುಷಾರಿಲ್ಲವೆಂದು ಕೋಮಲ ಹೋಗಿದ್ದಾಳಲ್ಲ, ಈಗ ಹೇಗಿದ್ದಾರೆ? ನೀವು ನಿಮ್ಮ ತಾಯಿಯವರನ್ನು ನೋಡಿಕೊಂಡು ಬರಲು ಹೋಗ್ಲಿಲ್ವಾ ಎಂದು. ಇಲ್ಲಮ್ಮ, ಕೆಲಸದ ಒತ್ತಡದಿಂದ ಹೋಗ್ಲ ಆಗ್ಲಿಲ್ಲ. ಹೇಗಿದ್ರೂ ಕೋಮಲ ಹೋಗಿದ್ದಾಳಲ್ಲ, ಅವಳೇ ನೋಡ್ಕೊಳ್ತಾಳೆ ಎಂದು ಹೇಳಿ ಮರು ಮಾತಿಗೆ ಅವಕಾಶ ಕೊಡದೆ ತನ್ನ ಕೋಣೆಗೆ ಹೊರಟೋದನು. ಇದೇ ಊರಿನಲ್ಲಿ ಇರುವ ಹೆತ್ತ ತಾಯಿಯನ್ನು ನೋಡಲು ಬಿಡುವು ಬೇಕಾ? ಕೆಲಸ ಮುಗಿಸ್ಕೊಂಡು ಮನೆಗೆ ಬರುವಾಗ ಹೋಗಿ ನೋಡಿಕೊಂಡು ಸ್ವಲ್ಪ ಹೊತ್ತು ಅವರ ಜೊತೆಯಲ್ಲಿ ಇದ್ದು ಬರಬಹುದು. ಆದರೆ ಆರೋಗ್ಯವಾಗಿರುವವರನ್ನು ನೋಡುವ ಅವಶ್ಯಕತೆ ಏನಿರುತ್ತದೆ? ಇಲ್ಲಿ ಕೆಲಸ ಮಾಡಲು ತಪ್ಪಿಸಿಕೊಂಡು ಹೋಗಿದ್ದಾಳೆ. ಗಂಡ ಮಕ್ಕಳನ್ನು ಕರೆದುಕೊಂಡು ಹೋಗದೆ.
ಅವರನ್ನು ಇಲ್ಲೇ ಬಿಟ್ಟು ಹೋಗಿದ್ದಾಳೆ. ಅವರ ಆರೈಕೆ ಬೇರೆ ನನ್ನ ಪಾಲಿಗೆ ಎಂದು ಆಲೋಚಿಸುತ್ತಾ ಮಲಗಿದವಳಿಗೆ ನಿದ್ದೆ ಆವರಿಸಿ ಹಾಗೆ ಮಲಗಿದ್ಲು. ಸಂಜೆ ಆಗುತ್ತಲೇ ಮಕ್ಕಳ ಗಲಾಟೆಯಿಂದ ಎಚ್ಚರಗೊಂಡ್ಳು. ಇವರಿಗೆ ತಿನ್ನಲು ಏನಾದರೂ ಮಾಡಿಕೊಡ್ಬೇಕು ಎನ್ನುತ್ತಾ ನಿಧಾನವಾಗಿ ಮೇಲೇಳಲು ತಲೆ ಸುತ್ತು ಬಂದಂತಾಗಿ ಹಾಗೆ ಕಣ್ಮುಚ್ಚಿ ಸ್ವಲ್ಪ ಹೊತ್ತು ಮಲಗಿದ್ಲು. ಹೀಗೆ ಎಷ್ಟೊತ್ತು ಮಲಗಿರಲು ಸಾಧ್ಯ? ಇನ್ನು ಸ್ವಲ್ಪ ಹೊತ್ತಿಗೆಲ್ಲ ಮಕ್ಕಳು ಹಸಿವು ಎಂದು ಗಲಾಟೆ ಮಾಡ್ತಾರೆ, ಏನು ಮಾಡಲಿ ಎಂದುಕೊಳ್ಳುತ್ತಾ ತನ್ನ ಹಿರಿಮಗಳು ರಾಶಿಯನ್ನು ಕರೆದು ನಾಗಮ್ಮನನ್ನು ಕರೆದುಕೊಂಡು ಬರಲು ಹೇಳಿದ್ಲು. ನಾಗಮ್ಮ ಬಂದವಳೆ ಗಾಬರಿಯಿಂದ, ಏನಾಯ್ತಮ್ಮ, ಯಾಕೆ ಮಲಗಿರೋದು ಎಂದ್ಲು. ಅಮ್ಮ, ಗಾಬರಿಯಾಗುವಂಥದ್ದು ಏನೂ ಇಲ್ಲ, ಸ್ವಲ್ಪ ತಲೆ ಸುತ್ತು ಬಂದಂತಾಗಿದೆ, ಸ್ವಲ್ಪ ಹಣ್ಣಿನ ರಸ ಮಾಡಿಕೊಡ್ತೀರಾ? ಕೋಮಲ ಎಲ್ಲಮ್ಮ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾಳೆ? ಪಂಕಜ ಮುಖ ಸಪ್ಪಗೆ ಮಾಡಿಕೊಂಡು ಸುಮ್ಮನೆ ಇದ್ಲು. ಯಾಕಮ್ಮ ಸುಮ್ಮನಾದೆ? ನಿಮ್ಮ ನಾದ್ನಿ ಎಲ್ಲಿ? ಅವರ ಅತ್ತೆಗೆ ಹುಷಾರಿಲ್ವಂತೆ, ಅದಕ್ಕೆ ಹೋಗಿದ್ದಾಳೆ. ಅವರ ಅತ್ತೆಗೇನಾಗಿದೆ? ಚೆನ್ನಾಗೇ ಇದ್ದಾರಲ್ಲ? ನಿಮ್ಗೆಂಗಮ್ಮ ಗೊತ್ತು ಅವರು ಚೆನ್ನಾಗಿದ್ದಾರೆ ಎಂದು? ನಿನ್ನೆ ನಾನು ಪಾರ್ವತಮ್ಮನ ಮನೆಗೆ ಹೋಗಿ ಬರುವಾಗ ಇವರ ಅತ್ತೆ ಸಿಕ್ಕಿ ಮಾತನಾಡಿಸಿದ್ರು. ಹೌದಮ್ಮ, ಅವರು ಚೆನ್ನಾಗಿದ್ದಾರೆ ಎಂದು ನನಗೂ ಗೊತ್ತು. ಆದರೆ ಏನು ಮಾಡೋದು, ನಾವು ಹೋಗಬೇಡ ಅಂತ ಹೇಳೋಕ್ಕಾಗತ್ತಾ? ಎಲ್ಲ ಇಲ್ಲ ಅವರ ಆರೋಗ್ಯವಾಗಿದ್ದಾರೆ ಎಂದು ಹೇಳೋಕ್ಕಾಗತ್ತಾ? ನಾವು ಹೇಳಿದ್ರೆ ನಮ್ಮ ಮಾತನ್ನು ಕೇಳ್ತಾರಾ ಇವರು? ಅವರ ಅತ್ತೆ ಹುಷಾರಾಗಿದ್ದಾರೆ ಎಂದು ನೀನು ಹೇಗೆ ಹೇಳ್ತೀಯ? ಈ ಮಾತಿಗೆ ಪಂಕಜಮ್ಮ ನಗುತ್ತಾ, ಅಲ್ಲಮ್ಮ, ತಾಯಿಯ ಆರೋಗ್ಯ ಚೆನ್ನಾಗಿಲ್ಲವೆಂದರೆ ಮಗನಾದವನು ಹೋಗಿ ನೋಡ್ಕೊಳ್ಳೋದಿಲ್ವೇ? ಸುಧಾಕರರ ಒಂದು ಸಲವಾದರೂ ತಾಯಿಯನ್ನು ನೋಡಬೇಕು ಅಂದ್ಕೊಳ್ಳಿಲ್ಲ. ನಾನೇ ಕೇಳಿದೆ ನಿಮ್ಮ ತಾಯಿಯನ್ನು ನೋಡಲು ಹೋಗಲಿಲ್ವಾ ಎಂದು. ಅದಕ್ಕೆ ನನಗೆ ಕೆಲಸ ಇದೆ, ಬಿಡುವಿಲ್ಲ ಎಂದರು. ಇದರಲ್ಲೇ ಗೊತ್ತಾಗುತ್ತೆ ಅವರು ಸುಳ್ಳು ಹೇಳಿ ಅತ್ತೆ ಮನೆಗೆ ಹೋಗಿದ್ದಾರೆ ಎಂದು. ಇನ್ನು ಹದಿನೈದು ದಿನಗಳ ಮೇಲೇನೆ ಅವರು ಇಲ್ಲಿಗೆ ಬರೋದು. ಆಕೆ ತಾನು ಒಂದು ಹೆಣ್ಣಾಗಿ ನಿನ್ನ ಕಷ್ಟ ಅರ್ಥ ಮಾಡಿಕೊಳ್ಳಿಲ್ಲ ಎಂದು ನೊಂದುಕೊಂಡ್ಳು ನಾಗಮ್ಮ. ಅಷ್ಟರಲ್ಲಿ ಮಕ್ಕಳು ತಿನ್ನಲು ಏನಾದರೂ ಕೊಡಿ ಎಂದು ಕೇಳತೊಡಗಿದರು. ಸ್ವಲ್ಪ ಹೊತ್ತು ಸುಮ್ಮನಿರಿ, ಮಾಡಿಕೊಡ್ತೇನೆ ಎಂದ್ಲು ಪಂಕಜಮ್ಮ. ಅಷ್ಟರಲ್ಲಿ ನಾಗಮ್ಮ ಹಣ್ಣಿನ ರಸ ತಂದುಕೊಟ್ಲು. ನಿಧಾನವಾಗಿ ಕುಡಿದು ಎದ್ದು ಹೋಗಿ ಮಕ್ಕಳಿಗೆ ದೋಸೆ ಮಾಡಿಕೊಟ್ಲು. ಹಾಗೆ ರಾತ್ರಿ ಅಡಿಗೆಗೆ ಸಿದ್ಧ ಮಾಡಿಕೊಂಡ್ಲು. ಹೀಗೆ ಕೆಲಸದ ಹೊರೆ ಮತ್ತೆ ಪಂಕಜಮ್ಮನ ಪಾಲಾಯಿತು. ಎರಡು ದಿನಗಳ ನಂತರ ನಾಗೇಂದ್ರ ಬಂದನು. ಬಂದವನೇ ಹೆಂಡತಿ ಕೆಲಸ ಮಾಡ್ತಿರೋದನ್ನು ನೋಡಿ ಹೆಂಡತಿಯ ಮೇಲೆ ರೇಗಾಡಿದನು. ಸುಮ್ಮನೆ ಮಲಗಲು ಆಗೋದಿಲ್ವ ನಿನಗೆ? ಯಾಕೆ ಹೀಗೆಲ್ಲ ಓಡಾಡಿ ಆಯಾಸ ಮಾಡ್ಕೋಬಾರ್ದು ಎಂದು ವೈದ್ಯರು ಹೇಳಿದ ಮಾತು ಮರ್ತ್ಬಿಟ್ಯಾ ಎಂದನು. ಗಂಡನ ಮಾತು ಕೇಳಿ ಪಂಕಜಮ್ಮ ಮೌನವಾಗಿದ್ಲು. ಪಂಕಜ, ನಿನಗೆ ಹೇಳ್ತಾ ಇರೋದು, ಏನು ಮಾತನಾಡದೆ ಸುಮ್ಮನಿದ್ರೆ ಹೇಗೆ ಎಂದನು. ನಾನೇನು ಮಾಡಲಿ? ನಾನು ಏನು ಹೇಳಿದ್ರೂ ನೀವು ನನ್ನ ಮಾತನ್ನು ನಂಬೋದಿಲ್ಲ. ನಿಮ್ಮ ತಂಗಿ ಹೇಳಿದ್ದೆ ನಿಮಗೆ ಸತ್ಯ. ಅದಕ್ಕೆ ಮಾತನಾಡದೆ ಸುಮ್ಮನೆ ನನ್ನ ಕೆಲಸ ನಾನು ಮಾಡ್ತಾ ಇರೋದು.
ನನ್ನ ಹಣೆಯಲ್ಲಿ ಏನು ಬರ್ದಿದೆ ಹಾಗಾಗುತ್ತೆ. ನನ್ನ ಕಷ್ಟವನ್ನು ಯಾರಿಗೆ ಹೇಳ್ಕೊಳ್ಳಿ? ಮಾವನವರು ಇದ್ದಾಗ ಎಲ್ಲವನ್ನು ಅರ್ಥ ಮಾಡ್ಕೊಳ್ತಿದ್ರು, ನನ್ನ ಪರವಾಗಿ ಮಾತನಾಡ್ತಿದ್ರು. ಈಗ ಯಾರು ನನ್ನ ಕಷ್ಟ ಅರ್ಥ ಮಾಡ್ಕೊಳ್ತಾರೆ ಎಂದು ಕಣ್ಣೀರು ಹಾಕಿದ್ಲು. ಪಂಕಜ, ಯಾಕೆ ಅಳ್ತೀಯಾ? ಸುಮ್ಮನಿರು, ಏನಾಯ್ತು ಎಂದು ಹೇಳು. ಕೋಮಲ ಎಲ್ಲಿ? ಏನು ಕೆಲಸ ಮಾಡ್ತಿದ್ದಾಳೆ? ಕೋಮಲ ಇಲ್ಲಿ ಇಲ್ಲ, ಅವರ ಅತ್ತೆಗೆ ಹುಷಾರಿಲ್ಲ ಎಂದು ಹೇಳಿ ಅವರ ಅತ್ತೆ ಮನೆಗೆ ಹೋಗಿ ಮೂರು ದಿನಗಳಾಯಿತು, ಇನ್ನೂ ಬರಲಿಲ್ಲ. ಹೌದಾ? ಪಾಪ, ಈಗ ಹೇಗಿದ್ದಾರಂತೆ? ಏನೋ ನನಗೆ ಗೊತ್ತಿಲ್ಲ. ಹೆತ್ತ ತಾಯಿಗೆ ಹುಷಾರಿಲ್ಲವೆಂದರೆ ಮಗನಾದವನು ಹೋಗಿ ನೋಡ್ಕೋಬೇಕಲ್ಲ. ಆದರೆ ಸುಧಾಕರಣ ಇಲ್ಲೇ ಇದ್ದಾರೆ, ಹೋಗಲೇ ಇಲ್ಲ. ಇಷ್ಟರಲ್ಲೇ ಗೊತ್ತಾಗೋದಿಲ್ವಾ ಕೋಮಲ ಸುಮ್ಮನೆ ಹೋಗಿದ್ದಾಳೆ ಎಂದು? ಹೆಂಡತಿ ಮಾತಿಗೆ ಸಿಟ್ಟಾಗಿ ಪಂಕಜ, ಮಾತಿಗೆ ಮಿತಿರ್ಲಿ. ಕೋಮಲ ಸುಳ್ಳು ಹೇಳಿ ಹೋಗಿದ್ದಾಳ, ಅವಳು ಹಂಗ್ಯಾಕೆ ಮಾಡ್ತಾಳೆ? ಅದಕ್ಕಿರಿ ನಾನು ಹೇಳಿದ್ದು ನೀವು ನನ್ನ ಮಾತನ್ನು ನಂಬೋದಿಲ್ಲ ಅಂತ. ಅಮ್ಮನಿಗೆ ಮೊನ್ನೆ ಕೋಮಲಾಳ ಅತ್ತೆ ಸಿಕ್ಕಿ ಮಾತನಾಡ್ಸಿದ್ರಂತೆ, ಅವರು ಚೆನ್ನಾಗೇ ಇದ್ದಾರಂತೆ. ನಿಮಗೆ ನನ್ನ ಮಾತಿನ ಮೇಲೆ ಅನುಮಾನವಿದ್ದರೆ ನೀವೇ ಹೋಗಿ ನೋಡ್ಕೊಂಡು ಬನ್ನಿ, ಆಗ ಎಲ್ಲ ನಿಮಗೆ ಅರ್ಥವಾಗುತ್ತದೆ. ಆಗ್ಲಾದರೂ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಬರಬಹುದು ಎಂದ್ಲು. ಕೋಮಲಾಳಿಗೆ ಅಷ್ಟೆಲ್ಲ ಸುಳ್ಳು ಹೇಳಿ ಹೋಗುವ ಅವಶ್ಯಕತೆ ಏನಿತ್ತು? ಅವಳು ಯಾಕೆ ಹಾಗೆ ಮಾಡ್ತಾಳೆ ಎಂದು ಕುತೂಹಲದಿಂದ, ಯಾಕೆಂದರೆ ಇಲ್ಲಿ ಎಷ್ಟು ಕೆಲಸ ಇರುತ್ತೆ, ಅದನ್ನು ತಪ್ಪಿಸ್ಕೊಳ್ಳಲು ಹೀಗೆ ಮಾಡ್ತಿದ್ದಾಳೆ. ಮನೆಯಲ್ಲಿ ಅಷ್ಟೆಲ್ಲ ಕೆಲಸ ಮಾಡ್ತಾಳಲ್ಲ, ಇನ್ನು ತಪ್ಪಿಸ್ಕೊಳ್ಳುವ ಮಾತೆಲ್ಲಿ? ನಾನೇ ಕಣ್ಣಾರೆ ನೋಡಿದ್ದೀನಿ ಕೋಮಲ ಮನೆ ಕೆಲಸ ಮಾಡೋದನ್ನ ಎಂದ ನಾಗೇಂದ್ರ. ನೀವು ಮನೆಯಲ್ಲಿದ್ದಷ್ಟು ಹೊತ್ತು ಕೆಲಸ ಮಾಡ್ತಾಳೆ, ಅದಕ್ಕೆ ನೀವು ನಾನೇನೇ ಹೇಳಿದ್ರೂ ನಂಬೋದಿಲ್ಲ. ಆದರೆ ನೀವು ಮನೆಯಿಂದ ಹೊರಗೆ ಹೋದರೆ ಮತ್ತೆ ಬರೋದು ಮೂರು ನಾಲ್ಕು ದಿನಗಳಿಗೆ. ಅಲ್ಲಿಯವರೆಗೆ ಮನೆಯಲ್ಲಿ ಏನು ನಡೀತದೆ ಎಂದು ನಿಮಗೆ ಹೇಗೆ ಗೊತ್ತಾಗಬೇಕು? ಕಟ್ಕೊಂಡು ಹೆಂಡತಿ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ಲ. ಹೋಗಲಿ ಬಿಡಿ, ನಾನು ಬೇರೆ ಮನೆಯಿಂದ ಬಂದಿರುವವಳು. ಆದರೆ ಮಾವನವರು, ನಿಮ್ಮ ಹೆತ್ತ ತಂದೆ ಅವರ ಮಾತಿನ ಮೇಲೂ ನಿಮಗೆ ನಂಬಿಕೆ ಇಲ್ವಾ? ಅವರೂ ಸುಳ್ಳು ಹೇಳ್ತಾರಾ? ಇಲ್ಲ ಅವರು ಹೆತ್ತ ಮಗಳ ಮೇಲೆ ಅವರಿಗೆ ದ್ವೇಷಾನ? ಅದು ಬಿಡಿ. ರಾಮಸ್ವಾಮಿ ತಾಯಿಯ ಅಣ್ಣ, ಅವರನ್ನು ಮತ್ತು ನಾಗಮ್ಮನವರನ್ನು ಕೇಳಿ ಅವರು ಏನು ಹೇಳ್ತಾರೆ ಅಂತ. ಇವರೆಲ್ಲರಿಗೂ ನಿಮ್ಮ ತಂಗಿ ಮೇಲೆ ಕೋಪ, ದ್ವೇಷ ಏನೂ ಇಲ್ಲ. ಅವರು ಮಾಡುವ ಕುತಂತ್ರಕ್ಕೆ ಎಲ್ಲರ ಮನಸ್ಸು ಕೆಟ್ಟು ಹೋಗಿರೋದು. ನಿಮ್ಮ ತಂಗಿ ಇಲ್ಲಿಂದ ಹೋದ ದಿನ ನನಗೆ ಮೇಲೇಳಲು ಆಗಲಿಲ್ಲ, ತಲೆ ಸುತ್ತು ಬರ್ತಿತ್ತು, ಹಾಗೆ ಮಲಗಿದ್ದೆ ಅಂತ ಪರಿಸ್ಥಿತಿಯಲ್ಲಿ ಬಿಟ್ಟು ಹೋಗಿದ್ದಾಳೆ. ಒಂದು ವೇಳೆ ನಾನೇನಾದರೂ ಆಕೆನ ಹೀಗೆ ಬಿಟ್ಟು ಹೋಗಿದ್ರೆ ನೀನು ಸುಮ್ಮನೆ ಇರ್ತಿದ್ರಾ ಹೇಳಿ? ನಿಮಗೆ ನಾನು ಯಾವತ್ತಾದರೂ ಸುಳ್ಳು ಹೇಳಿದ್ದೀನ? ನಿಮ್ಮ ತಂಗಿ ಹೋದಾಗಲೆಲ್ಲ ನೋಡ್ಕೊಂಡು ಬರಬೇಕಿತ್ತು. ಆದರೆ ಇಷ್ಟು ದಿನ ಅಲ್ಲೇ ಏನು ಕೆಲಸ ಆಕೆಗೆ? ಇವರ ಅತ್ತೆಯವರನ್ನು ನೋಡಿಕೊಳ್ಳುವ ಇನ್ನೂ ಇಬ್ಬರು ಸೊಸೆಯರು, ಅವರ ಮಗಳು ಮನೆಯಲ್ಲೇ ಇದ್ದಾರೆ. ಅಷ್ಟು ಜನ ಇರುವಾಗ ಇವರೇನು ಕೆಲಸ ಮಾಡ್ತಾರೆ? ಇಷ್ಟು ದಿನ ನನಗೇನು ತೊಂದರೆ ಇರಲಿಲ್ಲ, ಆರಾಮವಾಗಿಯೇ ಇದ್ದೆ. ಆಗ ಎಲ್ಲ ಕೆಲಸ ನಾನೇ ಮಾಡ್ಕೊತಿದ್ದೆ. ನಿಮಗೆ ನನ್ನ ಕಷ್ಟ ಯಾವತ್ತೂ ಹೇಳಲಿಲ್ಲ, ಈಗಲೂ ಹೇಳ್ತಿರ್ಲಿಲ್ಲ. ಆದರೆ ನನ್ನ ಆರೋಗ್ಯದ ಬಗ್ಗೆ ನಿಮಗೆ ಗೊತ್ತೇ ಇದೆ. ಏನಾದರೂ ಹೆಚ್ಚು ಕಡಿಮೆ ಆದರೆ ಹೇಗೆ ಎಂದು ಭಯವಾಗುತ್ತೆ. ಹಾಗಾಗಿ ಇಷ್ಟೆಲ್ಲ ಹೇಳ್ತಿದ್ದೀನಿ ಎಂದು ಕಣ್ಣೀರು ಹಾಕಿದ್ಲು.
ಹೆಂಡತಿ ಕಣ್ಣಲ್ಲಿ ನೀರು ಕಂಡ ನಾಗೇಂದ್ರ ಮರಗಿದನು. ಹೌದು, ಆಕೆ ಸುಳ್ಳ್ಯಾಕೆ ಹೇಳ್ತಾಳೆ? ಅಪ್ಪ ಸಾಯುವಾಗಲೂ ಸಹ ಪಂಕಜಳನ್ನು ಚೆನ್ನಾಗಿ ನೋಡ್ಕೋ ಎಂದೇ ಹೇಳಿದರು. ನಾನು ಬೆಂಗಳೂರಿನಿಂದ ಬರುವಾಗ ಕೋಮಲಾಳ ಭಾವ ಸಿಕ್ಕಿದ್ರು. ಅವರು ಸಹ ಅವರ ತಾಯಿಯ ಬಗ್ಗೆ ಏನೂ ಹೇಳಲಿಲ್ಲ. ಒಂದು ವೇಳೆ ಕೋಮಲಾನೇ ಸುಳ್ಳು ಹೇಳಿ ಹೋಗಿರಬಹುದಾ ಎಂದು ಯೋಚಿಸುತ್ತಾ ಕುಳಿತಿದ್ದನು. ಪಂಕಜ ಎಂದು ಕೂಗುತ್ತಾ ನಾಗಮ್ಮ ಬಂದ್ಲು. ನಾಗೇಂದ್ರನನ್ನು ನೋಡಿ, ಯಾವಾಗ ಬಂದೆ, ಆರೋಗ್ಯವಾಗಿದ್ದೀರಾ ಎಂದು ವಿಚಾರಿಸಿದ್ಲು. ಈ ದಿನ ಬಂದೆ, ನಾನು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ? ನಮ್ಮ ಆರೋಗ್ಯಕ್ಕೇನಪ್ಪ, ನಾವು ಚೆನ್ನಾಗಿ ಇದ್ದೀವಿ. ಪಂಕಜಾಳ ಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಕೋಮಲ ಹೋದವಳು ಎಷ್ಟು ದಿನವಾದರೂ ಇನ್ನೂ ಬಂದಿಲ್ಲ. ಮಕ್ಕಳು, ಗಂಡನ ಬಗ್ಗೆ ಅವಳಿಗೆ ಚಿಂತೆಯೇ ಇಲ್ಲ. ಪಂಕಜ ಒಬ್ಬಳೇ ಎಷ್ಟು ಅಂತ ಮಾಡ್ತಾಳೆ. ಸೋಮಶೇಖರಣ್ಣ ಇರೋವರೆಗೂ ಏನೂ ಯೋಚನೆ ಇರಲಿಲ್ಲ. ನಿಮ್ಮ ತಂದೆಯನ್ನು ಕಂಡ್ರೆ ಕೋಮಲ ಹೆದರ್ತಿದ್ಲು. ಈಗ ಆಕೆಯನ್ನು ಮಾತನಾಡಿಸುವವರೇ ಇಲ್ಲ. ಯಾರ ಭಯವೂ ಆಕೆಗೆ ಇಲ್ಲ. ನೀನು ಇಲ್ಲದಾಗ ಏನೇನು ನಡೀತದೆ ಎಂದು ನಿನಗೆ ಗೊತ್ತಿಲ್ಲ. ನಾವು ಹೇಳಿದ್ರೂ ನೀನು ನಂಬೋದಿಲ್ಲ. ನಮ್ಮನ್ನು ಕಂಡ್ರೆ ಸಾಕು, ನಮ್ಮನ್ನೇ ದೋಚೋದಕ್ಕೆ ಬಂದಿದ್ದಾರೆ ಎಂದು ಗೊಣಗಾಡ್ತಾಳೆ. ನೀನೇ ಹೇಳು, ನಿಮ್ಮ ಮನೆಯಿಂದ ನಾವು ಏನೇನು ದೋಚ್ಕೊಂಡು ಹೋಗಿದ್ದೀವಿ? ನಾನು ಇಲ್ಲೇ ಇರೋವರೆಗೂ ಪಂಕಜಾಗೆ ಸ್ವಲ್ಪ ಸಹಾಯ ಆಗ್ತಿತ್ತು. ಈಗ ಅದೂ ಇಲ್ಲ. ನೀನೇ ನಿನ್ನ ಹೆಂಡತಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದೆಯಲ್ಲ, ವೈದ್ಯರು ಏನು ಹೇಳಿದ್ರು? ವಿಶ್ರಾಂತಿ ಬೇಕು ಅಂತ ತಾನೆ? ಈಗ ವಿಶ್ರಾಂತಿಯಲ್ಲಿದ್ದಾಳ. ಏನೋ ಈ ಸಲ ಒಂದು ಗಂಡು ಮಗು ಆಗಲಿ ಎಂದು ನೀವು ಆಸೆ ಪಡ್ತಿದ್ರಲ್ಲ, ಐದಾರು ತಿಂಗಳು ಆಕೆ ವಿಶ್ರಾಂತಿಯಲ್ಲಿದ್ದರೆ ಸಾಕು. ಹೆರಿಗೆ ಆದಮೇಲೆ ಏನೂ ತೊಂದರೆ ಇರೋದಿಲ್ಲ. ಅಷ್ಟು ದಿನ ನಿನ್ನ ತಂಗಿ ಅವರ ಅತ್ತಿಗೆಯನ್ನು ನೋಡಿಕೊಳ್ಳಲು ಆಗೋದಿಲ್ವಾ? ಬಿಟ್ಟು ಹೋಗಿದ್ದಾಳೆ, ಅವರ ಅತ್ತೆಗೆ ಹುಷಾರಿಲ್ಲ ಎಂದು ಹೇಳಿದ್ದಾಳೆ. ಎರಡು ದಿನದ ಹಿಂದೆ ನಾನು ಪಾರ್ವತಮ್ಮನ ಮನೆಗೆ ಹೋಗಿ ಬರ್ತಿದ್ರೆ ಅವರು ಸಿಕ್ಕಿ ಮಾತನಾಡಿಸಿದ್ರು. ಆಗ ಕೋಮಲ ಹೋಗಿರೋದು ನನಗೆ ಗೊತ್ತಿರಲಿಲ್ಲ. ಇಲ್ಲದಿದ್ದರೆ ಆಗಲೇ ಆಕೆಯನ್ನು ಕೇಳ್ತಿದ್ದೆ. ನೀನು ಹೀಗೆ ಸುಮ್ಮನೆ ಇದ್ದರೆ ಪಂಕಜಳ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಈಗಲೇ ಹೋಗಿ ನಿನ್ನ ತಂಗಿಯನ್ನು ಕರ್ಕೊಂಡು ಬಾ. ಅಲ್ಲಿಗೆ ಹೋದರೆ ಅವರ ಅತ್ತೆಯನ್ನು ಮಾತನಾಡಿಸಿದ ಹಾಗೂ ಆಗುತ್ತೆ. ಅವರನ್ನು ನೋಡ್ಕೊಂಡು ಬರುವ ಹಾಗೆ ಹೋಗು ಎಂದು ಇಷ್ಟು ದಿನದಿಂದ ತನ್ನ ಮನದಲ್ಲಿದ್ದ ನೋವನ್ನು ನಾಗೇಂದ್ರನ ಮುಂದೆ ಹೇಳಿದ್ಲು. ಈಗ ನಾಗೇಂದ್ರನ ಮನಸ್ಸು ಗಟ್ಟಿಯಾಯಿತು. ಹೆಂಡತಿ ಮತ್ತು ನಾಗತ್ತೆಯ ಮಾತು ಸತ್ಯವೆಂದು ಎನಿಸಿತು. ಈ ದಿನ ನೋಡಿ ನಾಳೆ ಅಲ್ಲಿಗೆ ಹೋಗಿ ಕೋಮಲಳನ್ನು ಕರೆದುಕೊಂಡು ಬರ್ತೇನೆ ಎಂದು ತನಗೆ ತಾನೇ ಹೇಳ್ಕೊಂಡನು. ಅಂದು ಸಂಜೆ ಸುಧಾಕರ ಬಂದಾಗ ನಾಗೇಂದ್ರ ಮನೆಯಲ್ಲೇ ಇದ್ದನು. ನಾಗೇಂದ್ರನನ್ನು ನೋಡಿ ಮಾತನಾಡಿಸದೆ ನೋಡು ನೋಡದಂತೆ ತನ್ನ ಕೋಣೆಗೆ ಹೋದನು. ಸುಧಾಕರ ಬಂದದ್ದನ್ನು ಗಮನಿಸಿ ಪಂಕಜಮ್ಮ ಕಾಫಿ ಮಾಡಿಕೊಳ್ಳಲು ಹೋದ್ಲು. ನಾಗೇಂದ್ರ ಕಾಫಿಯ ಲೋಟವನ್ನು ತಾನು ತೆಗೆದುಕೊಂಡು ಹೋಗು ಎಂದು ಹೇಳಿದನು. ಅಲ್ಲ ರೀ, ಅದು ಅಣ್ಣನಿಗೆ ಎಂದ್ಲು ಪಂಕಜ. ನಾನು ಹೇಳ್ತಿದ್ದೀನಲ್ಲ, ನೀನು ಸುಮ್ಮನೆ ಹೋಗು ಎಂದು ಹೆಂಡತಿಗೆ ಹೇಳಿದ. ಪಂಕಜಮ್ಮ ತನ್ನ ಪಾಡಿಗೆ ತಾನು ಕೆಲಸದಲ್ಲಿ ಮಗ್ನವಾದ್ಲು.
ಸ್ವಲ್ಪ ಹೊತ್ತು ಕೋಣೆಯಲ್ಲಿ ಕುಳಿತಿದ್ದ ಸುಧಾಕರ ಕಾಫಿ ತಂದು ಕೊಡದೇ ಇದ್ದಾಗ ಯಾಕೆ ಈ ದಿನ ಇಷ್ಟು ಹೊತ್ತಾದರೂ ಕಾಫಿ ಕೊಡಲಿಲ್ಲ? ಪಂಕಜ ಏನು ಮಾತನಾಡ್ತಿರ್ಬೋದು, ನಾನು ಬಂದಿದ್ದನ್ನು ಗಮನಿಸಲಿಲ್ಲ ಎಂದುಕೊಂಡು ಹೊರಗೆ ಬಂದನು. ನಾಗೇಂದ್ರ ಕಾಫಿ ಕುಡಿಯುತ್ತಿದ್ದನು. ಏನ್ ಬಾವ, ಚೆನ್ನಾಗಿದ್ದೀರಾ? ಯಾವಾಗ ಬಂದಿದ್ದು ಎಂದು ಮಾತನಾಡಿಸುತ್ತಾ ಕುಳಿತನು. ಆದರೆ ಪಂಕಜಮ್ಮ ಕಾಫಿ ಕೊಡಲಿಲ್ಲ. ಗಂಡನಿಗೆ ಕಾಫಿ ಕೊಟ್ಟು ನನಗೆ ಮಾತ್ರ ಕೊಡಲಿಲ್ಲ ಯಾಕೆ? ಎಂದು ಹೀಗೆ ಮಾಡ್ತಿರ್ಲಿಲ್ಲ, ಇಂದೇನಾಯಿತು ಎಂದು ಆಲೋಚಿಸುತ್ತಾ ಸುತ್ತಲೂ ನೋಡಿದನು. ಯಾಕೆ ಬಾವ ಯಾರನ್ನು ಹುಡುಕ್ತಿದ್ದೀರಾ ಎಂದ ನಾಗೇಂದ್ರ ಏನೂ ಅರಿಯದವನಂತೆ. ಏನಿಲ್ಲ, ಪಂಕಜ ಇಲ್ವಾ? ಮನೆಯಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಅದೇಕೆ ಒಳಗೆಲ್ಲೋ ಇರ್ತಾಳೆ. ಯಾಕೆ ಪಂಕಜಾನ ಕೇಳ್ತಾ ಇದ್ದೀರಾ? ಮನೆಗೆ ಬರ್ತಲೇ ಕಾಫಿ ಕೊಡ್ತಿದ್ಲು, ಆದರೆ ಇನ್ನೂ ಕೊಡಲಿಲ್ಲ. ಅದಕ್ಕೆ ಮನೆಯಲ್ಲಿ ಇದ್ದಾಳೋ ಇಲ್ವೋ ಎಂದು ನೋಡ್ತಿದ್ದೇನೆ. ಓ ಹೌದಾ, ಕಾಫಿಗೋಸ್ಕರ ಪಂಕಜಳನ್ನು ಹುಡುಕ್ತಿದ್ದೀರಾ ಎಂದು ವ್ಯಂಗ್ಯವಾಗಿ ನಾಗೇಂದ್ರನ ಬಾಯಿಯಿಂದ ಈ ಮಾತನ್ನು ಕೇಳಿ ಕಸಿವಿಸಿಗೊಂಡನು ಸುಧಾಕರನು. ಮತ್ತೇನೂ ಮಾತನಾಡಲಾರದೆ ಸುಮ್ಮನೆ ಕುಳಿತನು. ಏನ್ ಬಾವ, ನಿಮ್ಮ ಮನೆಗೆ ಹೋಗಿದ್ರಾ ಎಂದ ನಾಗೇಂದ್ರ. ಸುಧಾಕರ ಅಚ್ಚರಿಯಿಂದ ನಾಗೇಂದ್ರನ ಕಡೆ ನೋಡುತ್ತಾ, ಯಾಕೆ ಬಾವ ಹಾಗೆ ಕೇಳ್ತಿದ್ದೀರಾ? ನಿಮ್ಮ ತಾಯಿಯವರನ್ನು ನೋಡಲು ಎಂದು ನಾಗೇಂದ್ರ ನಿರ್ಲಿಪ್ತನಾಗಿ, ನಮ್ಮ ತಾಯಿಯನ್ನು ಯಾಕೆ, ಏನಾಗಿದೆ? ಅವರು ಚೆನ್ನಾಗಿದ್ದಾರಲ್ಲ ಎಂದನು. ಸುಧಾಕರನ ಬಾಯಿಂದಲೇ ತಿಳಿಯಿತು ಅವರ ತಾಯಿ ಆರೋಗ್ಯವಾಗಿದ್ದಾಳೆ ಎಂದು. ಆದರೆ ಕೋಮಲಾನೇ ಸುಳ್ಳು ಹೇಳಿ ಹೋಗಿರೋದು. ಮೊದಲ ಬಾರಿಗೆ ತನ್ನ ತಂಗಿಯ ಬಗ್ಗೆ ನಾಗೇಂದ್ರನಿಗೆ ಅಸಮಾಧಾನ ಮೂಡಿತು. ಮತ್ತೆ ಕೋಮಲ ಯಾಕೆ ಇಲ್ಲಿಂದ ಹೋಗಿದ್ದು? ಆಗ ಸುಧಾಕರನಿಗೆ ತನ್ನ ತಪ್ಪಿನ ಅರಿವಾಯಿತು. ನಾನ್ಯಾಕೆ ಹೀಗೆ ಮಾಡಿದ್ದೆ? ಬಾವ ಕೇಳಿದಾಗ ಸ್ವಲ್ಪ ಆಲೋಚಿಸಿ ಮಾತನಾಡಬೇಕಿತ್ತು. ಈಗ ತಾನಾಗಿ ಸುಳ್ಳು ಹೇಳಿ ಹೋಗಿದ್ದಾಳೆ ಕೋಮಲ ಎಂದು ಒಪ್ಪಿಕೊಳ್ಳುವ ಹಾಗಾಯಿತು ಎಂದು ಪರಿತಪಿಸಿದನು. ಯಾಕೆ ಬಾವ ಸುಮ್ಮನೆ ಕುಳಿತಿದ್ದೀರಾ, ಏನೂ ಹೇಳಲಿಲ್ಲ? ಮೊನ್ನೆ ಸ್ವಲ್ಪ ಜ್ವರ ಇತ್ತು ಅಷ್ಟೇ, ಈಗ ವಾಸಿಯಾಗಿದೆ ಎಂದನು. ಅವರು ಚೆನ್ನಾಗಿದ್ರೂ ಕೋಮಲ ಯಾಕೆ ಇನ್ನೂ ಅಲ್ಲೇ ಇದ್ದಾಳೆ? ಗಂಡ ಮಕ್ಕಳನ್ನು ನೋಡ್ಕೋಬೇಕು ಅನ್ನುವ ಜವಾಬ್ದಾರಿ ಇಲ್ವಾ? ಬರ್ತಾಳೆ, ಬರ್ದೆ ಎಷ್ಟು ದಿನ ಅಲ್ಲಿರ್ತಾಳೆ? ನಮ್ಮ ತಾಯಿ ಎರಡು ದಿನ ಇದ್ದು ಹೋಗು ಎಂದು ಹೇಳಿದ್ದಾರೆ, ಹಾಗಾಗಿ ಇದ್ದಾಳೆ ಅಷ್ಟೇ. ಅಲ್ಲಿ ಅಷ್ಟೊಂದು ಜನ ಇದ್ದಾರೆ, ಅವ್ರು ಯಾರೂ ನಿಮ್ಮ ತಾಯಿಯನ್ನು ನೋಡ್ಕೊಳ್ಳೋದಿಲ್ವಾ? ಸುಧಾಕರನ ಬಾಯಿಯಿಂದ ಮಾತು ಹೊರಡಲಿಲ್ಲ, ಹಾಗೆ ಕುಳಿತನು. ನೋಡಿ ಬಾವ, ನಿಮಗೂ ಗೊತ್ತು ಪಂಕಜ ಈಗ ಗರ್ಭಿಣಿ ಎಂದು. ವೈದ್ಯರು ಅವಳಿಗೆ ವಿಶ್ರಾಂತಿ ಬೇಕು ಎಂದು ಹೇಳಿದ್ದಾರೆ. ಇದೆಲ್ಲವನ್ನು ತಿಳಿದು ಸಹ ನೀವು ಹೋಗಿ ಕೋಮಲಾಳನ್ನು ಕರೆದುಕೊಂಡು ಬರಬೇಕಿತ್ತು. ಇಂತಹ ಸಮಯದಲ್ಲಿ ಪಂಕಜಳನ್ನು ನೋಡ್ಕೊಳ್ಳೋದನ್ನು ಬಿಟ್ಟು ಅವಳು ಕೈಯಿಂದಲೇ ದುಡಿಸ್ಕೊಳ್ಳೋದು ಸರಿನಾ? ಕೊನೆ ಪಕ್ಷ ಗಂಡ ಮಕ್ಕಳ ಜವಾಬ್ದಾರಿಯನ್ನು ತೆಗೆದುಕೊಳ್ಳದಿದ್ರೆ ಹೇಗೆ? ಇದನ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ಬೇಕಾ? ಕೋಮಲ ಎರಡು ಮಕ್ಕಳ ತಾಯಿಯಾಗಿದ್ದಾಳೆ, ಹಾಗೆಲ್ಲ ಅವಳನ್ನು ಚೆನ್ನಾಗಿ ನೋಡ್ಕೊಂಡಿರ್ಲಿಲ್ವೇ? ಎಲ್ಲರೂ ಈಗ ಈ ರೀತಿ ಕೆಲಸ ತಪ್ಪಿಸ್ಕೊಂಡು ಹೋಗಿ ಕುಳಿತರೆ ಹೇಗೆ? ನೀವೇ ಹೇಳಿ. ಪಂಕಜ ಹೀಗೆ ದುಡಿತಾ ಇದ್ರೆ ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಯಾರ ಜವಾಬ್ದಾರಿ ಹೇಳಿ? ಬಾವಾ, ನೀವು ಈ ದಿನಾನೇ ಹೋಗಿ ಕೋಮಲಾಳನ್ನು ಕರೆದುಕೊಂಡು ಬನ್ನಿ ಎಂದು ಹೇಳಿ ನಾಗೇಂದ್ರ ಅಲ್ಲಿಂದ ಎದ್ದು ಹೋದನು.
ನಾಗೇಂದ್ರ ಇಷ್ಟು ನಿಷ್ಠುರವಾಗಿ ಎಂದೂ ಮಾತನಾಡಿರಲಿಲ್ಲ. ಇದರಿಂದ ಸುಧಾಕರನಿಗೆ ಬೇಸರವಾಯಿತು. ಇಂತಹ ಸಮಯದಲ್ಲಿ ಹೋಗಿದ್ದು ಕೋಮಲಾಳ ತಪ್ಪು. ಆದರೆ ಏನು ಮಾಡೋದು, ನಾನು ಹೇಳಿದರೆ ಅವಳು ನನ್ನ ಮಾತನ್ನು ಕೇಳೋದಿಲ್ಲ. ಅಲ್ಲಿ ಕೂರದೆ ಎದ್ದು ಹೋಗಿ ಹೆಂಡತಿಗೆ ನಡೆದ ವಿಚಾರವನ್ನು ತಿಳಿಸಿದನು. ಕೋಮಲಮ್ಮನಿಗೆ ಅತ್ತಿಗೆಯ ಮೇಲೆ ಕೋಪ ಬಂದಿತು. ಗಂಡ ಬರುತ್ತಲೇ ಗಂಡನಿಗೆ ನನ್ನ ಮೇಲೆ ಚಾಡಿ ಹೇಳಿ ಅಣ್ಣನಿಗೆ ಕೋಪ ಬರುವ ಹಾಗೆ ಮಾಡಿದ್ದಾಳೆ ಎಂದು ಗಂಡನ ಜೊತೆ ಬಂದ್ಲು. ಕೋಮಲ ಬಂದವಳೆ ಅಣ್ಣನ ಎದುರು ಮುಖ ತೋರಿಸದೆ ಓಡಾಡುತ್ತಿದ್ಲು. ನಾಗೇಂದ್ರ ಸಹ ತಂಗಿಯನ್ನು ಮಾತನಾಡದೆ ಸುಮ್ಮನಾದ. ಒಂದು ವಾರ ಮನೆಯಲ್ಲೇ ಇದ್ದನು. ಗಂಡ ಮನೆಯಲ್ಲಿ ಇದ್ದಷ್ಟು ದಿನ ಪಂಕಜಮ್ಮ ಮಲಗಿ ವಿಶ್ರಾಂತಿ ತೆಗೆದುಕೊಂಡ್ಳು. ದೇಹಕ್ಕೆ ವಿಶ್ರಾಂತಿ ಸಿಕ್ಕಿದ ಮೇಲೆ ಮನಸ್ಸಿಗೆ ಹಿತವೆನಿಸಿತು. ಹೆಂಡತಿಗೆ ಕಾವಲಾಗಿ ಎಷ್ಟು ದಿನ ಮನೆಯಲ್ಲಿ ಇರಲು ಸಾಧ್ಯ? ತನ್ನ ವ್ಯಾಪಾರಕ್ಕೆ ಹೋಗಲೇಬೇಕಾಗಿತ್ತು. ಆಗ ನಾಗಮ್ಮನನ್ನು ಕರೆದು ಪಂಕಜಾಳನ್ನು ಹುಷಾರಾಗಿ ನೋಡ್ಕೊಳ್ಳಿ, ಆದಷ್ಟು ನೀವು ಇಲ್ಲೇ ಇರಿ, ಇಲ್ದಿದ್ರೆ ಅವಳು ಎದ್ದು ಓಡಾಡಲು ಹೋಗ್ತಾಳೆ, ಹೆರಿಗೆ ಆಗೋವರೆಗೂ ಹಾಗಿದ್ರೆ ಸಾಕು ಎಂದು ಹೇಳಿ ಕೋಮಲಾಳನ್ನು ಕರೆದು, ಇನ್ನು ಮುಂದೆ ಅತ್ತೆ ಮಾವ ಇಲ್ಲೇ ಇರ್ತಾರೆ, ಅವರಿಗೂ ಇಲ್ಲೇ ಅಡುಗೆ ಮಾಡು ಎಂದು ಹೇಳಿ ತಾನು ಹೊರಡುತ್ತಾನೆ. ಅಣ್ಣ ಹೊರಡುವರೆಗೂ ಸುಮ್ಮನಿದ್ದ ನಂತರ ತನ್ನ ಬುದ್ಧಿಯನ್ನು ತೋರಿಸ್ತಾಳೆ. ಮಕ್ಕಳಿಗೆ ಸರಿಯಾಗಿ ಊಟ ತಿಂಡಿ ಕೊಡದೆ ಸತಾಯಿಸ್ತಾಳೆ. ನಾಗಮ್ಮ ಏನಾದರೂ ಅಡಿಗೆ ಮನೆಗೆ ಹೋದರೆ ಸಾಕು, ಊರಿನವರೆಲ್ಲ ಬಂದು ಮನೆಯನ್ನು ಗೂಡಿಸಿ ಗುಂಡಾಂತರ ಮಾಡ್ತಾರೆ. ಬಂದವರಿಗೆಲ್ಲ ಮಾಡಿ ಹಾಕಲು ಇದೇನು ಧರ್ಮಛತ್ರನ? ನಾವೇನು ಮಕ್ಕಳನ್ನು ಹೆತ್ತೇ ಇಲ್ಲ, ಅಪರೂಪಕ್ಕೆ ಮಕ್ಕಳನ್ನು ಇವರೇ ಹೆತ್ತಿರೋದು ಎಂದು ಸಿಟ್ಟಿನಿಂದ ಗೊಣಗಾಡುತ್ತಾ ಪಾತ್ರೆಗಳನ್ನೆಲ್ಲ ಎತ್ತಿ ಎತ್ತಿ ಕುಕ್ಕುತ್ತಿದ್ಲು. ಮಕ್ಕಳು ಪಂಕಜಮ್ಮನ ಬಳಿಗೆ ಬಂದು ಹಸಿವಾಗ್ತಿದೆ, ಊಟ ಬಡಿಸಿ ಎಂದು ಅಳುತ್ತಿದ್ರು. ಕೋಮಲ, ಅಡುಗೆ ಆಗಿದ್ರೆ ಮಕ್ಕಳಿಗೆ ಊಟ ಬಡಿಸು, ಹಸಿವೆಂದು ಅಳ್ತಿದ್ದಾರೆ ಎಂದ್ಲು ಪಂಕಜಮ್ಮ. ಇನ್ನೂ ಅಡುಗೆ ಆಗಿಲ್ಲ, ನನಗಿರೋದು ಎರಡೇ ಕೈಗಳು, ಯಾವ ಕೆಲಸ ಅಂತ ಮಾಡಲಿ ಎಂದ್ಲು ಕೋಪದಿಂದ. ಅಮ್ಮ ಅಡುಗೆ ಮಾಡ್ತಿದ್ರಲ್ಲ, ನೀನು ಉಳಿದ ಕೆಲಸ ಮಾಡ್ಕೋಬೋದಿತ್ತು, ಅವರ ಮೇಲೆ ಯಾಕೆ ರೇಗಾಡಿದ್ದು? ಪಾಪ ಅವರು ಬೇಸರ ಮಾಡಿಕೊಂಡು ಅಮ್ಮ ಹೊರಟೋದ್ರು. ಅವರು ಇಲ್ಲಿದ್ದು ಎಲ್ಲ ಕೆಲಸ ಮಾಡ್ತಿದ್ರೆ ನಾನೇನು ಮಾಡಲಿ? ಆಮೇಲೆ ಅಣ್ಣ ಬರುತ್ತಲೇ ನನ್ನ ಮೇಲೆ ಚಾಡಿ ಹೇಳಿ ಅಣ್ಣನಿಗೆ ನನ್ನ ಮೇಲೆ ಕೋಪ ಬರುವ ಹಾಗೆ ಮಾಡಿ ಸಂತೋಷ ಪಟ್ಕೋಬೇಕೇನೋ. ಏನೂ ಬೇಡ, ಅಡಿಗೆ ಆದಾಗ ಬಡಿಸ್ತೀನಿ, ಆಗ ಊಟ ಮಾಡ್ತಾರೆ, ನೀವು ಮಲಗಿ ಎಂದ್ಲು. ಪಂಕಜಾಳಿಗೂ ಸುಸ್ತಾಗ್ತಿತ್ತು. ಬಿಸಿಯಾಗಿ ಊಟ ಮಾಡಿದರೆ ಹೊಟ್ಟೆಯಲ್ಲಿ ಸಂಕಟ ಕಡಿಮೆ ಆಗುತ್ತೆ. ಆದರೆ ಮಕ್ಕಳಿಗೆ ಊಟ ಹಾಕದೆ ಹೀಗೆ ಸತಾಯಿಸ್ತಿದ್ದಾಳೆ, ಇನ್ನು ನನಗೆ ಬಡಿಸ್ತಾಳ ಎನ್ನುತ್ತಾ ವಿಧಿ ಇಲ್ಲದೆ ಎದ್ದು ಅಡಿಗೆ ಮನೆಗೆ ಬಂದ್ಲು. ಅಡಿಗೆ ಮಾಡಿ ಮಕ್ಕಳಿಗೆಲ್ಲ ಬಡಿಸಿ ತಾನು ಸೇರಿದಷ್ಟು ಊಟ ಮಾಡಿದ್ಲು. ಅಷ್ಟೊತ್ತಿಗೆ ಅವಳಿಗೆ ಆಯಾಸವಾದಂತಾಗಿ ಮತ್ತೆ ಹೋಗಿ ಮಲಗಿಕೊಂಡ್ಳು. ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಮಕ್ಕಳಿಗೆ ಬಡಿಸಿ ಅವರನ್ನೆಲ್ಲ ಶಾಲೆಗೆ ಕಳಿಸುವ ಹೊತ್ತಿಗೆ ಅವಳಿಗೆ ಸಾಕು ಸಾಕಾಗಿ ಹೋಯಿತು. ಎರಡು ದಿನ ಕೆಲಸ ಮಾಡುವ ಹೊತ್ತಿಗೆ ಸಣ್ಣದಾಗಿ ಹೊಟ್ಟೆ ನೋವು ಕಾಣಿಸಿಕೊಂಡಿತು. ನಾಗಮ್ಮನಿಗೆ ಹೇಳಿ ಕಳುಹಿಸಿದ್ಲು. ಪಂಕಜಮ್ಮನಿಗೆ ಆಗ ಐದು ತಿಂಗಳಾಗಿತ್ತು. ನಾಗಮ್ಮ ಬಂದು ನೋಡಿ ಬೇಗ ಹೋಗಿ ಗಂಡನನ್ನು ಕರ್ಕೊಂಡು ಬಂದು ಇಬ್ಬರು ಸೇರಿ ಆಸ್ಪತ್ರೆಗೆ ಕರ್ಕೊಂಡು ಹೋದರು. ವೈದ್ಯರು ಪರೀಕ್ಷಿಸಿ, ನಿಮಗೆ ಮೊದಲೇ ಹೇಳಿದೆ ವಿಶ್ರಾಂತಿ ತಗೋಬೇಕು ಎಂದು, ನೀವು ಕೇಳಲಿಲ್ಲ. ಈಗ ನೋಡಿ ನಿಮ್ಮ ಸ್ಥಿತಿ ಏನಾಗಿದೆ. ಇನ್ನು ನಾಲ್ಕು ತಿಂಗಳು ಹಾಗೆ ಇದ್ದಿದ್ರೆ ಸಾಕಾಗ್ತಿತ್ತು. ಅಷ್ಟರಲ್ಲಿ ನೀವು ಯಾಕೆ ಓಡಾಡ್ತಿದ್ದಿದ್ದು ಎಂದು ರೇಗಿದ್ರು.
ಪಂಕಜಮ್ಮ ಏನೋ ಹೇಳದೆನಿಸಿ ಅಸಹಾಯಕಳಾಗಿ ಕಣ್ಣೀರು ಸುರಿಸಿದ್ಲು. ಮಾರನೇ ದಿನ ನಾಗೇಂದ್ರ ಬಂದನು. ವಿಚಾರ ತಿಳಿದು ಆಸ್ಪತ್ರೆಗೆ ಬಂದು ಏನಾಯ್ತೆಂದು ವಿಚಾರಿಸಿದನು. ಪಂಕಜ ನಡೆದ ಸಂಗತಿಯನ್ನು ವಿವರಿಸಿದ್ಲು. ಅತ್ತೆ, ನೀನಾದರೂ ನೋಡ್ಕೊಳ್ಬಹುದಿತ್ತಲ್ಲ, ನೀವ್ಯಾತಕ್ಕೆ ಹೀಗೆ ಮಾಡಿದ್ದು? ವೈದ್ಯರು ಪರೀಕ್ಷಿಸಿ ಏನು ಹೇಳಿದ್ರು ಎಂದ. ವಿಶ್ರಾಂತಿಯಲ್ಲಿ ಇರಬೇಕಾಗಿತ್ತು. ನಮ್ಮ ಕೈಲಾಗುವ ಪ್ರಯತ್ನ ನಾವು ಮಾಡ್ತೇವೆ, ಅದರ ಮೇಲೆ ದೇವರಿಚ್ಛೆ, ಹೇಗಿದ್ರೆ ಹಾಗೆ ಆಗುತ್ತೆ ಎಂದು ಹೇಳಿದರು ಎಂದಳು ನಾಗಮ್ಮ. ನಾಗೇಂದ್ರನಿಗೆ ಆಕಾಶವೇ ತಲೆಯ ಮೇಲೆ ಬಿದ್ದಂತಾಯಿತು. Please subscribe the channel, like and share. Thank you.